ಹಲೋ.
ಹಲೋ.
ಅಲ್ಲ ರೀ, ಅವ್ನ ಅಮ್ಮನ ಕೇಯ ನಾವು ಒಂದು ಕಂತು ಡಿವಿ ಇಲ್ಲ ಏನಿಲ್ಲ. ಆ ನಮ್ಮನ್ನ ಎಲ್ಲಾ ಕಟ್ಟಿದೀವಿ ಕ್ಲೀನ್ ಆಗಿ. ಮಾರ್ಚ್ 24, 25 ಕಟ್ಟಿದೀವಿ. ನಮ್ಮನ್ನ ಮನೆದು ಕಟ್ಟಿದೀವಿ 24, 25. ಡಿವಿ ಇಲ್ಲ ಏನು. ನಮ್ಮನ್ನ ದಿವಸಕ್ಕೆ ಎಷ್ಟ್ ಸರಿ ಫೋನ್ ಮಾಡ್
ಇದೇನ್ರಿ, ನಾವ್ ಹೇಳೋ ಮಾತೆಲ್ಲ ನೀವ್ ಹೇಳ್ತೀರಲ್ಲಕ್ಕ. 1260 ರೂಪಾಯಿ ಇವಾಗ ಕಟ್ಟಿರೋದು ಕರೆಂಟ್ ಬಿಲ್. ಬರೇ 200 ರೂಪಾಯಿ, 220 ರೂಪಾಯಿ ಬರ್ತಿತ್ತು. ಅದನ್ ಬಿಟ್ಟು ನೀವೇ ಹಂಗಂತೀರಲ್ಲ, ನೀವ್ ಯಾರು ಹೇಳು?
ರೇ, ನೀವ್ ಯಾರ್ ರೇ?
ಈಗ
ನಾವು ಗಾಡಿ ಸಾಲ ತಗೊಂಡಿದೀವಿ ಅಂತ ಏನ್ ಇಷ್ಟೊಂದ್ ಫೋನ್ ಮಾಡಿ ಮಾಡಿ ಬೆಳಗ್ಗೆ ಒಂದ್ ಮಾತಾಡು ಮಾತಾಡು ಮಾತಾಡು.
ಏನಪ್ಪ ಇದು ಹಿಂಗಾಗಿ ಹೋದ್ರಿ?
ಮಾತಾಡು.
ನಾಟ್ರಿ.
ನಾ ಬರೀ ನಮ್ ಹೆಂಗಸ್ರು ಗೊತ್ತಾಗಲ್ಲ ಅನ್ಬಿಟ್ಟು ಫೋನ್ ಮಾಡಿ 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 ಕೊನೆ ಕೂಳಿಲ್ಲ ನೀರಿಲ್ಲ. 11 ಗಂಟೆ ಹತ್ರ ಅಡ್ಗೆ ಬೇಯಿಸ್ತಾಳೆ. 11:30ಗೆ ತಿನ್ನು ತಿರ್ಗಾ ನಮ್ಮ ಅಲ್ಲೇ ಬೆಳಗ್ಗೆ 5:30ಗೆ ಎಲ್ಲಿ ಹಾಲ್ ಕರಿ, ನಮ್ಮ ಕಸ ಪಾಚು, ಬರೀ ಇದೇ ಆಗೋ ಜೀವನ. ನಮ್ಮ ನಿಮ್ಮ ಹತ್ರ ತಗೊಂಡಿದ್ದ 55,000 ರೂಪಾಯಿ ಸಾಲ ಗಾಡಿ ಲೋನ್ ಮೇಲೆ ಫೋನ್ ಮಾಡಿ ಮಾಡಿ ಅವನ ಅಮ್ಮನಕ್ಕೆ ಇವತ್ತು 55.
ಓ, ಗಾಡಿ ಓನರ್ ಅಲ್ಲ ಕಣು, ನಿಮ್ಮ ಅಮ್ಮನ್ನ
ಡ್ಯಾಡಿ ಎಲ್ಲಿದ್ದೀರ ಡ್ಯಾಡಿ? ಹಲೋ.
ಓಯ್.
ಹಲೋ.
ಹಲೋ, ಯಾರು ಹೇಳಿ ನೀವು?
ಅಪ್ಪ, ನಾನಪ್ಪ ಪ್ರತಾಪ. ನಮ್ಮನ್ನೇನ್ಕಪ್ಪ ಅನಾಥವಾಗಿ ಹಿಂಗೆ ಬಿಟ್ಟು ಹೋಗ್ಬಿಟ್ಟಿದ್ದೀಯಾ?
ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರ ನೋಡಿ.
ಇಲ್ಲ ಡ್ಯಾಡಿ, ನಾನು ನಿನ್ನ ಮಗ, ಲಲಿತಿನ ಮಗ.
ಲಲಿತನ್ ಮಗ?
ಹ್ಞೂ. ಏನಕ್ಕೆ ಚಿನ್ನು ಮಗುಗೆ ಆ ಥರ ಬೈತಿದ್ದೀಯಾ?
ಮತ್ತೆ ಅಲ್ಲಿ ನೋಡ್ರಿ, ಏನ್ ಮಾಡೋಣ ಇಲ್ಲಿ ನೋಡಿ, ನಾನು ಯಾವ್ದು ನನ್ನ ಮಗನಂತೆ, ನಾನು ಅವ್ರಿಗೆ ಅಪ್ಪನಿಂತ. Wrong number.
Hello ಚಿನ್ನು,
ಮತ್ತೆ ನೋಡು,
ಮಗುಗೆ ಯಾಕೆ?
ರಾಂಗ್ ನಂಬರ್ ಅಲ್ಲ.
ಹಲೋ ಚಿನ್ನು, ಮಗು ಎದ್ಬಿಟ್ಟು ಅಪ್ಪ ಅಪ್ಪ ಅಂತ ರಾತ್ರಿಯಿಂದ ಕನ್ವರ್ಸ್ಕೊಂತ ಇತ್ತು. ಅದಕ್ಕೆ ಎದ್ದು ಬೆಳಗ್ಗೆನೆ ಫೋನ್ ಮಾಡಿಕೊಟ್ಟೆ. ಮಗುಗೆ ಯಾಕೆ ಆ ಥರ ಬೈತಿದ್ದೀಯ ನೀನು?
ಯಾವ ನಿಮ್ಮ ಯಾವ ಹೇಳಿ ನಿಮ್ದು?
ನಿನ್ ಕೇಳ್ತಾನೆ ಇರ್ತಾರೆ ಬಂದು ಪಕ್ಕದಾಗ.
ಹಲೋ.
ಹಲೋ.
ಅಲ್ಲ ರೀ, ಅವ್ನ ಅಮ್ಮನ ಕೇಯ ನಾವು ಒಂದು ಕಂತು ಡಿವಿ ಇಲ್ಲ ಏನಿಲ್ಲ. ಆ ನಮ್ಮನ್ನ ಎಲ್ಲಾ ಕಟ್ಟಿದೀವಿ ಕ್ಲೀನ್ ಆಗಿ. ಮಾರ್ಚ್ 24, 25 ಕಟ್ಟಿದೀವಿ. ನಮ್ಮನ್ನ ಮನೆದು ಕಟ್ಟಿದೀವಿ 24, 25. ಡಿವಿ ಇಲ್ಲ ಏನು. ನಮ್ಮನ್ನ ದಿವಸಕ್ಕೆ ಎಷ್ಟ್ ಸರಿ ಫೋನ್ ಮಾಡ್ತೀರಾ? ಅವ್ನ ಅಮ್ಮನಕ್ಕೆ ನಾವ್ ಇರ್ಬೇಕ ಇನ್ನೇನ ಕಂಡು ಸತ್ತೋಗ್ಬೇಕಿಲ್ಲ. ನಮ್ಮ ಹೆಂಗಸು ಅಡಿಕೆ ಸುಲಿಸ್ತಾವ್ರೆ. ಫೋನ್ ಮಾಡಿ ಫೋನ್ ಮಾಡಿ ತಲೆನೋವು ಕೊಡ್ತಿದ್ದೀರಾ. ಅವ್ರ ಅನ್ಎಜುಕೇಟೆಡ್ ಎಜುಕೇಟೆಡ್ ನಿಮ್ಗೇನ್ ಗೊತ್ತಾಗುತ್ತಾ? ಆ ರೆಸಿಪ್ಟ್ ನಂಬರ್ ಹೇಳ್ರಿ, ಈ ನಂಬರ್ ಹೇಳ್ರಿ, ನೀವ್ ಎಷ್ಟ್ ಕಂತ್ ಕಟ್ಟಿದೀರಾ, ಎಷ್ಟು ಗಾಡಿ ತಂದು ಎಷ್ಟು ವರ್ಷ ಆಯ್ತು, ಏನಾಯ್ತು ಏನಾಯ್ತು, ಗಾಡಿ ಮುರ್ದೋಯ್ತಾ ಐತಾ, ಹಂಗೆ ಹಿಂಗೆ ಅಂತ ಹೇಳ್ತಿರಲ್ಲ. ನಾವೇನ್ ಇರ್ಬೇಕ? ಅವ್ರ ನಮ್ಮನ್ನ ಏನ್ ನೇಣ್ ಹಾಕೊಂಡ್ ಸತ್ತೋಗ್ಬಿಡಕ? ಹಳ್ಳಿಗಳಿಗೆ ನೀವು ಹಿಂಗ್ ಫೋನ್ ಮಾಡಿ ಹಳ್ಳಿಗಳವ್ರಿಗೆ ಇದ್ ಮಾಡ್ತಿರಲ್ಲ ನೀವ್. ಅವ್ನ ಅಮ್ಮನಕ್ಕೆ ನಮ್ಗ್ ನುಂಗಿ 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 ಅವ್ನ ಅಮ್ಮನಕ್ಕೆ ಹುಚ್ಚೆಲ್ಲ ಇದು ಹಸಿನ್ ಗನ್ಲ ಬಂದಂಗ್ ಬದತ್ತಲ್ರಿ. ಅವ್ನ ಅಮ್ಮನಕ್ಕೆ ನೀವೇನ್ ಮುನ್ಸ್ಬಿಟ್ಟಿದಿರನ್ರಿ? ಏನ್ರಿ ನೀವ್ ಇಷ್ಟೊಂದು ಟಾರ್ಚರ್ ಕೊಡ್ತೀರಾ ನಮ್ಗೆ?
ಇದೇನ್ರಿ ನಾವ್ ಹೇಳೋ ಮಾತೆಲ್ಲ ನೀವ್ ಹೇಳ್ತೀರಲ್ಲಕ್ಕ. 1260 ರೂಪಾಯಿ ಇವಾಗ ಕಟ್ಟಿರೋದು ಕರೆಂಟ್ ಬಿಲ್, ಬರೇ 200 ರೂಪಾಯಿ 220 ರೂಪಾಯಿ ಬರ್ತಿತ್ತು. ಅದನ್ ಬಿಟ್ಟು ನೀವೇ ಹಂಗಂತೀರಲ್ಲ, ನೀವ್ ಯಾರು ಹೇಳು?
ರೇ ನೀವ್ ಯಾರು ರೇ?
ಈಗ
ನಾವು ಗಾಡಿ ಸಾಲ ತಗೊಂಡಿದೀವಿ ಅಂತ ಏನ್ ಇಷ್ಟೊಂದ್ ಫೋನ್ ಮಾಡಿ ಮಾಡಿ ಬೆಳಿಗ್ಗೆ ಒಂದ್ ಸ್ವಲ್ಪ ಯಾರೋ ಗಂಡಸ್ರು ಮಾಡ್ತಾರೆ, ಸಾಯಂಕಾಲ ಒಬ್ರು ಗಂಡಸ್ರು ಮಾಡ್ತಾರೆ. ಆ ಬೆಳಗ್ಗೆ ಹೊತ್ತು ನೀವ್ ಮಾಡ್ತೀರಾ, ಸಾಯಂಕಾಲಕ್ಕೆ ಅವ್ರು ಮಾಡ್ತಾರೆ.
ನಮ್ಗೇನು ಅಮ್ಮನ್ನ ಹಾಕಿ ನಮ್ಗೇನ್ ಬಂದೈತೋ ಅಥವಾ ಅವನ್ ಯಾರೋ ಅಮ್ಮನ್ನ ಹಾಕಿ ಆಟೋದಕ್ಕ ನಮ್ಮ ಮಾಮ ಹೊರಟ ರೈಟ್ ಹೇಳ್ದ ಅಂತ ಅವನ್ ಯಾರು ನಾಯಿ ಸತ್ತೋಗಿರುತ್ತೆ ಅವ್ರು ಹೋಗುನು ಆ ಚಿನ್ನಾಲ್ ಮುಂಡೆ ಅವ್ರು. ಆಯ್ತು, ಯಾವ್ದೋ ನಂಬರ್ ಮಿಸ್ ಆಗಿ ಮಾಡಿದೀನಿ ಸರ್ ನಾನು. ನೀವು ಇದು ಗುಡ್ ನೈಟ್ ಸರ್.
ರೇ
ನಾನು ಯಾವ್ದೋ ನಂಬರ್ ಮಾಡಿದ್ದೀನಿ ಸರ್.
ಏಯ್ ನೀನು ಬಯ್ಯ ನಮ್ಮನಕ್ಕೆ ನೀನು ಮಿಸ್ ಆಗಿ ಮಾಡೋನು, ನಮ್ಮ ಕರೆಕ್ಟಾಗಿ ನೋಡ್ಕೊಂಡ್ ಮಾಡ್ಬೇಕು. ನಮ್ಗೇನ ಸಿಗೋದು, ನಾವೇನ ಸಿಗೋದು, ನಾವ್ ಅಮಾಯಕರು, ನಾವು ಇದ್ ಮಾಡೋದು, ನಮ್ಮಂತ ಪುಡುವ ಮಕ್ಕಳನ್ನ ಸಿಗೋದು, ನಮ್ಮಂತ ಅಮಾಯಕರನ್ನ ಸಿಗೋದು.
ಇಲ್ಲ ಬಿಡಿ.
ನಾನ್ ನಮ್ಮಂತವ್ರಿಗೆಲ್ಲ ಇದ್ ಮಾಡ್ಕೊಂಡಿದ್ಯ, ಈಗ ಮಾತಾಡಯ್ಯ.
ಓ ಒಂದೇ ಒಂದೇ ಒಂದ್ ಸೆಕೆಂಡ್ ನನಗೆ ಟೈಮ್ ಕೊಟ್ಬಿಟ್ರೆ ನಿಮ್ಮ ಅಮ್ಮನ್ನ ಹಾಕಿ ಈಗ ಇವತ್ತರಿಂದ ಇದೇ ಆಗೋತ್ತಲ್ಲೋ ಒಂದ್ ತಾಯಿನ ಹಾಕಿ ಅವನ್ಯಾರ ಗಾಡಿ ಕರ್ಕೊಂಡು ಹೋಗಿದ್ದು ನಿಲ್ಲಿಸೋದ ಮಧ್ಯದಾರ ನಾಯಿ ಸೂತ್ಗಾದಾರ ಇಳ್ಸಲ್ಲ. ಇವತ್ತಿನ ನಾವು ಮನೆ ಗೃಹ ಪ್ರವೇಶ ಮಾಡಿದೀವಿ ಅಂತ ಅಲ್ಲಿ ಆಟೋದಾಗ ಬಂದೇವಂತ ತಾಯಿನ ಹಾಕಿ.
ಮಾತಾಡು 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 ಮಾತಾಡು
ನಮ್ಮ ಏನಪ್ಪ ಇದು ಹಿಂಗಾಗಿ ಹೋದ್ರೆ?
ಮಾತಾಡು.
ನಾಟ್ರಿ
ನಾ ಬರೀ ನಮ್ ಹೆಂಗಸ್ರು ಗೊತ್ತಾಗಲ್ಲ ಅನ್ಬಿಟ್ಟು ಫೋನ್ ಮಾಡಿ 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 ಕೊನೆ ಕೂಳಿಲ್ಲ ನೀರಿಲ್ಲ. 11 ಗಂಟೆ ಹತ್ರ ಅಡ್ಗೆ ಬೇಯಿಸ್ತಾಳೆ, 11:30ಗೆ ತಿನ್ನು, ತಿರ್ಗಾ ನಮ್ಮ ಅಲ್ಲೇ ಬೆಳಗ್ಗೆ 5:30ಗೆ ಎಲ್ಲಿ ಹಾಲ್ ಕರಿ, ನಮ್ಮ ಕಸ ಪಾಚು, ಬರೀ ಇದೇ ಆಗೋ ಜೀವನ. ನಮ್ಮ ನಿಮ್ಮ ಹತ್ರ ತಗೊಂಡಿದ್ದ 55,000 ರೂಪಾಯಿ ಸಾಲ ಗಾಡಿ ಲೋನ್ ಮೇಲೆ ಫೋನ್ ಮಾಡಿ ಮಾಡಿ ಅವನ ಅಮ್ಮನಕ್ಕೆ ಇವತ್ತು 55.
ಗಾಡಿ ಓನರ್ ಅಲ್ಲ ಕಣ, ನಿಮ್ಮ ಅಮ್ಮನ್ನ ಯಾವ್ದಾರೋ ಯಾಕೆ ನಮ್ಮನ್ ತಲೆ ಕೆಡಿಸ್ತಿರೋ ಮಾತ್ರೆ.
ಯಾರಯ್ಯ ನೀನು ಮತ್ತೀಗ?
ನಾನ್ BN Narasimha ಅಲ್ಲ, ಅದೆಂತ ಲೇಟು ಮರ್ತೇ ಹೋತು. ನನ್ ಅಲ್ಲಿ ಹತ್ರ ಬಂತು ತಿಕ್ಲು. ನನ್ನ ಹೆಸರೇನು? ಇದು ಲೇಟ್ ಇದು.
ಮಾತಾಡಯ್ಯ, ಮಾತಾಡು ಮಾತಾಡು ಮಾತಾಡು. ನಮ್ಗೆ
ಮಾತಾಡ್ಬೇಡಿ ಕೈ ನೋಡ್ರು, ನನ್ಗೆ ಹೆಸರು ಜ್ಞಾಪಿಸ್ಕೊಂತೀನಿ.
ಅಲ್ಲ ಮಾತಾಡ್ಬೇಡ ಕಣಯ್ಯೋ. ನೀನ್ ಏನಕ್ ಮಾಡ್ತೀಯ ಫೋನು? ನಮಗ್ ಫೋನ್ ಏನಕ್ ಮಾಡಿ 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 ನಮ್ಗೆ ಏನಕ್ ತಲೆ ಕೆಡಿಸ್ತೀಯ ಕಣಯ್ಯ? ಇಷ್ಟದಾರು ತಿಂಡಿ ತಿಂದಿಲ್ಲ ಕಣಯ್ಯ ನಾವು, ಇಟ್ಟು ಬೇಯಿಸಿಲ್ಲ, ಈಗ ಮಾಡ್ಕೊಂಡ್ ಬರ್ತಾಳೆ ಅವಳು. ಇಲ್ಲೋಡು ಈ ಹೆಜ್ಜೆ ಮೇಲೆ ಇಟ್ಟು ಟುಯ್ಯು ಟುಯ್ಯು ಅಂತ ಒಂದೊಂದೇ ಹೆಜ್ಜೆ ಇಕ್ಕಂಡ್ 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 ಮಾಡ್ಕೊಂಡ್ ಈಗೇನೋ ಸಾರ್ ಮಾಡಾಳಂತೆ, ಇಟ್ಟು ಕುದಿ ಹಾಕೊಳ್ಳಂತೆ ಬರ್ತಾವಳೆ. ನೀವು ಫೋನ್ ಮಾಡಿ ಮಾಡಿ ಮಾಡಿ
ಒಂದೇ ಒಂದೇ ಒಂದ್ ಮಾತಾಡಕ್ ಚಾನ್ಸ್ ಕೊಡೋ ನೀನ್. ನನ್ನ ಹೆಸರು BN ನರಸಿಂಹರಾಜು ಬಳ್ಳಾಪುರ, ಇದು ಲೇಟ್ ನರಸಿಂಹಪ್ಪ ಸ್ವಾಮಿ.
ಯೋ, ನೀನು BN ನರಸಿಂಹರಾಜನಾಗಿರು ಯಾವನಾಗಿರು ನಮಗ್ ಫೋನ್ ಮಾಡಿ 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 ನಮ್ಗೆ ಏನ್ ಕಯ್ಯ ಲೋನ್ ಕಟ್ಟು ಯಾವ್ದು ಕಟ್ಟಿದೀವಿ ಕಣಯ್ಯ, ಲೋನ್ ಕಟ್ಟಿದೀವಿ ಕಣಯ್ಯ, ನಮ್ದು ಯಾವ್ದು ಡೀವ್ ಇಲ್ಲ ಕಣಯ್ಯ.
ಯಾವ್ದೋ ಯಾವ್ದೋ ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ. ಅಯ್ಯೋ ಅಯ್ಯೋ ತಾಯಿನ. ನಿಮ್ಮ ಅಮ್ಮ ಲೋನ್ ಅದ ಕಟ್ಟು ನೀನ್ ಎಲ್ಲ ಹೋಗಿ ಹೊರಗೆ ನನ್ಗ್ಯಾಕ್ ಮಾಡಿದ್ರು? ನಾನೆಲ್ಲ ಮಾಡಿತ್ತು,
ಯೋ ನಾನ್ ಮಾಡಿಲ್ಲ ಕಣಯ್ಯ, ನೀನ್ ಮಾಡಿರೋದ್ ನನ್ಗೆ.
ನಾನೇ ಮಾಡಿತ್ತು. ರಾಂಗ್ ನಂಬರ್ ಮಾಡಿದ್ರು ನೋಡಿ, ರಾಂಗ್ ನಂಬರ್ಗೆ.
ರಾಂಗ್ ನಂಬರ್ ಅಲ್ಲ ಕಣೆ, ಬ್ಯಾಂಕ್ನವ್ರು ಅಲ್ವನೇಯ, ಲೋನವರು.
ಡ್ಯಾಡಿ ಎಲ್ಲಿದ್ದೀರ ಡ್ಯಾಡಿ? ಹಲೋ.
ಓಯ್.
ಹಲೋ.
ಹಲೋ, ಯಾರು ಹೇಳಿ ನೀವು?
ಅಪ್ಪ, ನಾನಪ್ಪ ಪ್ರತಾಪ. ನಮ್ಮನ್ನ ಏನಕ್ಕಪ್ಪ ಅನಾಥವಾಗಿ ಹಿಂಗೆ ಬಿಟ್ಟೋಗ್ಬಿಟ್ಟಿದ್ದೀಯಾ?
ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರ ನೋಡಿ.
ಇಲ್ಲ ಡ್ಯಾಡಿ, ನಾನು ನಿನ್ನ ಮಗ, ಲಲಿತಿನ ಮಗ.
ಲಲಿತನ್ ಮಗ?
ಹ್ಞೂ.
ಹಾ.
ಅಮ್ಮ ಮಾತಾಡೋದಂತ ನೋಡು ಡ್ಯಾಡಿ, ಕೊಡ್ತೀನಿ.
ನಾನ್ ಡ್ಯಾಡಿನ?
ಹ್ಞೂ.
ನೀನು ಲಲಿತನ್ ಮಗನ?
ಹ್ಞೂ.
ಹಾ. ನಿನ್ ಮಗ ಎಷ್ಟು ಜನ ಹುಟ್ಟಿಸ್ಕೊಂಡಿದ್ಲು ನಿನ್ನ?
ಹಲೋ.
ಹಲೋ. ಮತ್ತೆ ನಾನು ಯಾರು ಲಲಿತನ್ ಮಗ? ನಾನು ಅಪ್ಪ ನಿಂತೆ.
ಏನಕ್ಕೆ ಚಿನ್ನು ಮಗುಗೆ ಆ ಥರ ಬೈತಿದ್ಯಾ?
ಮತ್ತೆ ಅಲ್ಲಿ ನೋಡ್ರಿ, ಏನ್ ಮಾಡೋಣ ಇಲ್ಲಿ ನೋಡಿ, ನಾನು ಯಾರ್ದು ನನ್ನ ಮಗನಂತೆ, ನಾನು ಅವ್ರಿಗೆ ಅಪ್ಪ ನಿಂತೆ. Wrong number.
Hello ಚಿನ್ನು.
ನೋಡು.
ಮಗುಗೆ ಯಾಕೆ?
ರಾಂಗ್ ನಂಬರ್ ಅಲ್ಲ.
ಹಲೋ.
ರಾಂಗ್ ನಂಬರ್ ಇದು. ಏಯ್, ಇಲ್ಲಿ ಯಾರ್ಯಾರು ಅವ್ರೆ ಗೌಡ್ರವ್ರು, ನಮ್ಮೂರ್ ಗೌಡ್ರವ್ರು.
ಏ ಚಿನ್ನು, ಮಗು ಎದ್ಬಿಟ್ಟು ಅಪ್ಪ ಅಪ್ಪ ಅಂತ ರಾತ್ರಿಯಿಂದ ಕನ್ವರ್ಸ್ಕೊಂತ ಇತ್ತು, ಅದಕ್ಕೆ ಎದ್ದು ಬೆಳಗ್ಗೆನೆ ಫೋನ್ ಮಾಡಿಕೊಟ್ಟೆ. ಮಗುಗೆ ಯಾಕೆ ಆ ಥರ ಬೈತಿದ್ಯಾ ನೀನು?
ಯಾರು ನಿಮ್ಮ ಯಾವ ಹೇಳಿ ನಿಮ್ದು?
ನಿನ್ ಕೇಳ್ತಾನೆ ಇರ್ತಾರೆ, ಬಂದು ಪಕ್ಕದಾಗ ಮನಿಕೊಂಬೇಕಾದ್ರೆ ಗೊತ್ತಿರಲಿಲ್ವ ಯಾವ ಊರು ಅಂತ? ಹುಟ್ಟಿಸ್ಬೇಕಾದ್ರೆ ಗೊತ್ತಿರಲಿಲ್ಲ ಅಮ್ಮ ಯಾವ ಊರು ಅಂತ? ಟೂರ್ ಹೋಗ್ಬೇಕಾದ್ರೆ ಗೊತ್ತಿರಲಿಲ್ವ ಯಾವ ಊರು ಅಂತ? ನಂತ ದುಡ್ಡು ಕಾಸು ಇಸ್ಕೊಂಡು ಒಡವೆ ವಸ್ತ್ರ ಎಲ್ಲ ಮಾಡಿಸ್ಕೊಂಡು ಬಂದಲ್ಲ, ಅವಾಗ ಯಾರು ಅಂತ ಗೊತ್ತಿರಲಿಲ್ವಾ? ಹಾಂ, ಮೊನ್ನೆ ಮೊಬೈಲ್ ತಗೊಳಕ್ಕೆ ದುಡ್ಡು ಇಸ್ಕೊಂಡು ಹೋದಲ್ಲ, ಅದಕ್ಕೆ ಯಾರು ಅಂತ ಗೊತ್ತಿರಲಿಲ್ವಾ? ಹಾಂ,
ತಾಯಿನ ನಾವು ಪೈಸ್ ಪೈಸ್ನು ಒಂದ್ ಸಿಗರೇಟ್ ಮಾರಿದ್ರೆ 5 ರೂಪಾಯಿ 5 ಪೈಸ್ ಬರ್ತೈತೆ, ಒಂದ್ ಸೂಪರ್ ಮಾರಿದ್ರೆ ಚೈನಿ ಕೈನಿ ಮಾರಿದ್ರೆ ಒಂದ್ ಪೈಸ್ ಬರ್ತೈತೆ ಅಂತ ನಾವು ಕೂಡಿ ಕರೋದ್ ಕಣ. ನಿಮ್ಮ ಹೋಗ್ತಿರ್ಬೇಕು ತಾಯಿನ ಹಾಂ. ಇನ್ನೇನ್ ನಾವ್ ಎದ್ದು ಸ್ವಾಮಿ ದೇವ್ರಿಗೆ ಊರಿಗೆ ನಾವು ಪೂಜೆ ಮಾಡಂಗಿಲ್ಲ, ಮಕ್ಕ ತೊಳೆಯಂಗಿಲ್ಲ, ಬರೀ ಇದೇ ಆಗೋತಲ್ಲ ಗೌಡ್ರಿ. ನಮ್ಮ ಮನೆ ಕೇಳಿಸ್ಕೊಂಡು ಬಿಡ್ತಾರೆ.
ನೀನು ನೆನ್ಸ್ಕೊಬೇಕು, ಲಲಿತನ ಸವಾಸ ಮಾಡಿ ಅವಳು ಭಾಳ ಹಾಳು ಮಾಡಿ ಅವಳ ದುಡ್ಡು ಕಾಸು ದೋಚ್ಕೊಂಡು ಅವಳು ಭಾಳ ಹಾಳು ಮಾಡಿಬಿಟ್ಟಿದ್ದೀವಿ.
ಗಾಡಿ
ಇವತ್ತು ದೇವ್ರು ನಂಗೆ ಸರಿಯಾದ ಶಿಕ್ಷೆ ಕೊಡ.
ಏನ್ ಮಾಡೋದು ಇವಾಗ? ತಾಯಿನ ಹಾಕಿ ಸುಳ್ಳೆ ಯಾವ ಊರು ಅನ್ನೋದು ಗೊತ್ತಾಗಲಿಲ್ಲ ಗೌಡ್ರಿ.
ಕೊಡುವ ಗೌಡ್ರಿಗೆ ಹೇಳ್ತೀನಿ ಎಲ್ಲ ನನ್ನ ವಿಷಯ ಎಲ್ಲ, ನಿಂದು ನಂದು ಎಲ್ಲ ವಿಷಯ ಹೇಳ್ತೀನಿ ಕೊಡು.
ಹೋಗ್ಬಿಟ್ಟಲ್ಲ ಎಲ್ಲ ಮರ್ಯಾದೆ ಪರ್ಯಾದೆ ಎಲ್ಲ. ಲಾಕ್ ಮಾಡಕ್ ಬರಲ್ಲ ನಂಗೆ.
ಗೌಡ್ರು.
ನಾವೇನ್ ಕಷ್ಟ ಸುಖ ಮಾತಾಡಂಗಿಲ್ವಲ್ಲ ಒಂದ್ ತಾಯಿನಾಕೆ ಯಾ ಮಿಂಡ್ರಿ ಹುಟ್ಟಿದ್ ನನ್ನ ಮಕ್ಳು ಅಂತ ಹೇಳ.
ಹಾಂ, ಮೊನ್ನೆ ಹಲೋ
ಯಾರು ಹೆಂಗ್ ಆಫ್ ಮಾಡೋದಿದ?
ಹಲೋ
ಇವ್ರೆ ಪಾಪ, ಓಯ್ ಯಾಕೆ ಇದನ್ನ ಆಫ್ ಮಾಡೋದ್ ಹೆಂಗೆ? ತಾಯಿನಾಕಿ ಇಲ್ಲಿ ಯಾರು ನಿಂತ್ಕೊಂಡು ಮಾತಾಡಲ್ವಲ್ಲ, ಎಲ್ಲ ದುಡ್ಡು ಎದ್ದು ದುಡಿರ್ತಾರೆ. ಹ್ಮ್
ಹಾಂ ಹಲೋ
ಹಲೋ,
ಮೊನ್ನೆ ಯಾರೋ ಸತ್ತೋದಾಗ ಹೋಗ್ಬಿಟ್ಟು 500 ರೂಪಾಯಿ ಕೊಟ್ಬಿಟ್ಟಂತೆ ಅಲ್ಲಿ ಅವ್ರಿಗೆ, ಮಣ್ಣು ಮಾಡೋರ್ಗೆ.
ಯಾರು ಅಂತ ಕಾರಣ ಗೌಡ್ರಿ ನಾವು ಹೆಂಗೆ ಇದನ್ನ ಆಫ್ ಮಾಡಕ್ ಬರಲ್ವಲ್ಲ ಒಂದ್ ತಾಯಿನಾಕೆ ನಮ್ಗೆ
ಅಲ್ಲ ಕಣಪ್ಪ. Hello hello
ಹೆಂಗ?
hello.
The person you are speaking.